ಬರ್ಲಿ ಬರ್ಲಿ.
ಸರ್, ಎರಡು ಸಾಲ ಅಲ್ಲಿ ಹೋಗ್ಲಿ, ಎರಡು ಈ ಸೈಡಲ್ಲಿ ಹೋಗ್ಲಿ.
ಹಾರಿ ಹಾರುವ ಗೆಳೆಯರೇ, ವಂದೇ ಈಶಂ ಅಶಿವಶಾಮಕಂ ವಂದೇ ಈಶಂ ಅವತು ಸುಧರ್ಮಂ ಶಕಯತ್ವಧರ್ಮ ವಂದೇ ಈಶಂ ಶಾತನಿಕಾಯಂ ರಕ್ಷಾನುದಿನಂ ಲೋಕಹಿತಾರ್ಥಂ ವಿಶ್ವಾಧಾರಂ ಮಹಿತ MAHAJANA ವಿದ್ಯಾಮಂದಿರ.
2 ತಿಂಗಳ ಸುದೀರ್ಘ ಬೇಸಿಗೆ ರಜೆಯ ನಂತರ ಮತ್ತೆ ಹೊಸ ಉತ್ಸಾಹದಿಂದ, ಹೊಸ ಕನಸುಗಳೊಂದಿಗೆ ವಿದ್ಯಾರ್ಥಿಗಳಾದ ನೀವೆಲ್ಲರೂ ಇಲ್ಲಿ ಬಂದು ಸೇರಿದ್ದೀರಿ. ನಿಮಗಾಗಿ ತರಗತಿ ಕೋಣೆಗಳು, ಶಾಲೆಯ ಆಟದ ಮೈದಾನ ಎಲ್ಲವೂ ಕಾಯುತ್ತಾ ಇದೆ. ನಿಮ್ಮ ಈ ಹೊಸ ಶೈಕ್ಷಣಿಕ ವರ್ಷವು ಜೀವನದಲ್ಲಿ ಹೊಸ ಮೈಲುಗಲ್ಲಾಗಲಿ. ಹೊಸ ಗುರಿಗಳೊಂದಿಗೆ ಹೊಸ ಸಾಧನೆಗಳನ್ನು ಸಾಧಿಸುತ್ತಾ ಈ ಒಂದು ಶೈಕ್ಷಣಿಕ ವರ್ಷವು ಸದಾ ನಿಮ್ಮ ನೆನಪಿನಲ್ಲಿ
ನಮ್ಮ ಶಾಲೆಯಲ್ಲೂ ಕೂಡ ಇಂದು ನಾವು ನಮ್ಮ ಬ್ಲಾಕ್ ಮೆಂಬರ್ ಹಾಗೂ PTA president ಹೂಗುಚ್ಛವನ್ನು ನೀಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕರೆದಾಗ ಪ್ರೀತಿಯಿಂದ ಬಂದು ನಮ್ಮ ಬ್ಲಾಕ್ ಮೆಂಬರ್ ಆಗಿರುವಂಥ ಶ್ರೀಮತಿ ಜಯಂತಿ ಅವರು ಬಂದಿದ್ದಾರೆ, ಕಾರ್ಯಕ್ರಮ ಉದ್ಘಾಟನೆಗೆ ಏರಿದ್ದಾರೆ. ಅವರನ್ನು ನಮ್ಮ ಈ MAHAJANA ವಿದ್ಯಾಸಂಸ್ಥೆಯವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರೆಸಿಡೆಂಟ್ ಆಗಿರುವಂಥ ಶ್ರೀ ಎಸ್ ನಾರಾಯಣ ಅವರು ಕೂಡ ಬಂದಿದ್ದಾರೆ. ಅವರನ್ನು ಇಂದಿನ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. 5ನೇ ತರಗತಿ, 8ನೇ ತರಗತಿ ಹಾಗೂ ಇತರ ತರಗತಿಗೆ ಹೊಸತಾಗಿ ಬೇರೆ ಶಾಲೆಯಿಂದ ಬಂದು ಹೊಸತಾಗಿ ಇಲ್ಲಿ ದಾಖಲಾತಿ ಪಡೆದುಕೊಂಡಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನು
ನಮ್ಮ ಹಲವಾರು ಕನಸುಗಳನ್ನು ಹೊತ್ತುಕೊಂಡು ನಮ್ಮ ಶಾಲೆ ಇವತ್ತು ಪ್ರಾರಂಭದ ದಿವಸ. ಎಲ್ಲರಿಗೂ ಕೂಡ ತುಂಬ ಖುಷಿ ಆಗ್ತದೆ. ಯಾಕೆಂತ ಹೇಳಿದರೆ ಬೇರೆ ಬೇರೆ ಶಾಲೆಗಳಿಂದ ಬಂದಂಥ ಮಕ್ಕಳು ಕೂಡ ಹೆಚ್ಚಿನವರು ಇಲ್ಲಿದ್ದಾರೆ. ತುಂಬ ನಮಗೆ ಗೊತ್ತಿರ್ಬೋದು, ಈ ಸಲ ಅಡ್ಮಿಷನ್ ತುಂಬ ದಾಖಲಾತಿ ಜಾಸ್ತಿ ಇದೆ. ಆದ ಕಾರಣ ನಮ್ಮ ಶಾಲೆಯ ಕೀರ್ತಿ ಎಲ್ಲೆಡೆ ಕೂಡ ಹರಡ್ತಾ ಇದೆ. ನಮಗೆ ಗೊತ್ತಿರ್ಬೋದು, ಕಳೆದ ಸಲ SLCಯಲ್ಲಿ ಒಳ್ಳೆ A+ ಸಿಕ್ಕಿದೆ. ಎಷ್ಟೋ ಎಷ್ಟೋ ಮಕ್ಕಳು ನಮ್ಮ.
ಈ ಕಾರ್ಯಕ್ರಮವನ್ನು ಉದ್ಘಾಟನೆ ನಮ್ಮ ಶಾಲೆಯ ವ್ಯವಸ್ಥಾಪಕರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಇರುವಂತಹ ಉಚಿತ ಪಠ್ಯಪುಸ್ತಕದ ವಿತರಣೆಯ ಉದ್ಘಾಟನೆಯನ್ನು ಮತ್ತು ವೇದಿಕೆಯಲ್ಲಿರುವ ಎಲ್ಲರೂ ಜೊತೆಗೂಡಿ.
2024-25ರ ಅಧ್ಯಯನ ವರ್ಷದ ಪ್ರಾರಂಭದ ದಿವಸ ಇವತ್ತು ನೀವೆಲ್ಲ ಬಂದು ಈ ಶಾಲೆಯಲ್ಲಿ ಒಂದು ಸೇರಿದ್ದೀರಾ. ನಿಮ್ಮ ಶೈಕ್ಷಣಿಕ ವರ್ಷ ಉತ್ತಮ ರೀತಿಯಲ್ಲಿ ಸಾಗಿ ನಿಮಗೆಲ್ಲ ಉತ್ತಮ ವಿದ್ಯಾಭ್ಯಾಸಕ್ಕೆ ಅದು ನಾಂದಿ ಆಗಲಿ. ನೀವು ಮುಂದೆ ಉತ್ತಮ ರೀತಿಯಲ್ಲಿ ತಮ್ಮ ಜೀವನವನ್ನು ರೂಪಿಸಲು ನಮ್ಮ ಸಂಸ್ಥೆಯಲ್ಲಿ ಕಲಿತಂತಹ ವಿದ್ಯೆ ನಿಮಗೆ ಸಹಕಾರಿಯಾಗಲಿ ಅಂತ ಪ್ರಾರ್ಥಿಸ್ತೇನೆ.
ಸೇವೆ ಮಾಡುವಂಥ ಒಂದು ಗೌರವ ಆದರ್ಶ ವ್ಯಕ್ತಿಯಾಗುವಂತಹ ಮಹದಾಸೆಯನ್ನು ಇಟ್ಕೊಂಡು ನೀವೆಲ್ಲರೂ ವಿದ್ಯಾಭ್ಯಾಸಕ್ಕಾಗಿ ಈ ಶಾಲೆಯನ್ನು ಸೇರಿಕೊಂಡಿದ್ದೀರಿ. ಶಾಲೆಯಲ್ಲಿ ಮಾಡುವಂಥ ಪಾಠವನ್ನು, ಅಧ್ಯಾಪಕರು ಹೇಳಿಕೊಟ್ಟ ಪಾಠವನ್ನು ಸರಿಯಾಗಿ ತಿಳ್ಕೊಂಡು ಈ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಬೇಕು. ಮನೆಯಲ್ಲಿ ಅವರು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಅದನ್ನು ನೋಡಿ ತಿಳ್ಕೊಂಡು ಮಕ್ಕಳ ಒಳ್ಳೆಯದಾಗ್ತದೆ. ಅದೇ ರೀತಿ ಈಗಾಗಲೇ ನಮ್ಮ ಸಮಾಜದಲ್ಲಿ ಬಹಳ ಉಂಟಾಗುವಂತಹ ಹಲವಾರು ಮುಂದಿನ ಜೀವನಕ್ಕೆ ಬೇಕಾದಂಥ ದಾರಿಯನ್ನು ತೋರಿಸುವುದು ನಮ್ಮ ಎಲ್ಲರ ಪಾತ್ರ. ಮಕ್ಕಳು ಜಾಗ್ರತೆಯಾಗಿ ನಡ್ಕೊಂಡು ನಮ್ಮ ಯಾವುದೇ ಮಕ್ಕಳು ಅದಕ್ಕೆ ಸರಿಯಾಗಿ ಮಕ್ಕಳು ಬರ್ತಾರಾ, ಅದೇ ರೀತಿ ಸಮಯಕ್ಕೆ ಸರಿಯಾಗಿ ಶಾಲೆಗೆ ಶಾಲಾ ಪಾಸ್ ಆಗ್ತಾರೆ, ಇದೆಲ್ಲ ನಮ್ಮ ವಿಚಾರಗಳನ್ನು ನೀವು ಮಾಡಿಕೊಳ್ಬೇಕು ಅಂತ ಹೇಳ್ತಾ ಇವತ್ತು ಪ್ರವೇಶವನ್ನು ಪಡೆದಂತಹ ವಿದ್ಯಾರ್ಥಿಗಳಿಗಾಗಿ ಯಾವ ಸೂಚನೆಯನ್ನು ನಿಮಗೆ ನೀಡಿದ್ದೇನೆ, ಅದು ಸರಿಯಾಗಿ ಕೇಳಿಕೊಂಡು ಪಾಲಿಸಬೇಕು ಎಂದು. ಕೊನೆಯದಾಗಿ.
അലങ്കരിച്ചിരിക്കുന്നത് നമ്മുടെ school PTA president Shri S Narayana അവർകളാണ്. സാറിനും ഹൃദയത്തിന്റെ ഭാഷയിൽ നന്ദി അറിയിക്കുന്നു. ഇന്നത്തെ ഈ ചടങ്ങിൽ ആശംസ അറിയിച്ച നമ്മുടെ സ്കൂൾ മാനേജർ ശ്രീ ജയദേവ ഖണ്ഡിക.